स्वागत है आपका UTV news channel में। मैं आपके साथ मोहम्मद यासीन नैकोरी।
ವಿದ್ಯಾರ್ಥಿಗಳ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಬುಧವಾರ ಹನ್ನೆರಡು ಮೂವತ್ತು ಗಂಟೆಗೆ ಎಐಡಿಎಸ್ಒ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಯುಯುಸಿಎಂಎಸ್ ಪೋರ್ಟಲ್ನಿಂದ ಉಂಟಾದ ಸಮಸ್ಯೆಯಿಂದ ವಿದ್ಯಾರ್ಥಿಗಳಿಗೆ ಸಾವಿರದ ಐನೂರು ರೂಪಾಯಿ ಹೆಚ್ಚುವರಿ ಶುಲ್ಕ ಕಟ್ಟಬೇಕು ಎಂದು ಆದೇಶ ಮಾಡಿದ್ದು ಖಂಡನೀಯ ಎಂದು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಯುಯುಸಿಎಂಎಸ್ ಪೋರ್ಟಲ್ನಲ್ಲಿ ಡ್ಯುಯಲ್ ವಿಷಯಗಳು ಆಯ್ಕೆ ಮಾಡುವಾಗ ಒಂದೇ ವಿಷಯದ ಆಯ್ಕೆ ತೋರಿಸಿರುವುದರಿಂದ ವಿದ್ಯಾರ್ಥಿಗಳು ಒಂದೇ ವಿಷಯವನ್ನು ಆಯ್ಕೆ ಮಾಡಿದ್ದಾರೆ. ಈಗ ಎರಡು ವಿಷಯ ಆಯ್ಕೆ ಮಾಡಲಾರದ ವಿದ್ಯಾರ್ಥಿಗಳು ಮೂರು ದಿನದಲ್ಲಿ ಸಾವಿರದ ಐನೂರು ರೂಪಾಯಿ ದಂಡ ವಿಧಿಸಬೇಕೆಂದು ಹೇಳಿರುವುದು ಅವೈಜ್ಞಾನಿಕವಾಗಿದೆ. ಅದಕ್ಕಾಗಿ ತಕ್ಷಣವೇ ಈ ಆದೇಶ ಹಿಂಪಡೆಯಬೇಕೆಂದು ಒತ್ತಾಯಿಸಿ ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಚೆಕ್ ಮಾಡಿರಿ, ಇದ್ರ ಒಂದ ಗುರ್ತು ಮಾಡಿರ ಹೇಳತ್ತಾರೆ.
ಈಗ ಅದು ತಿದ್ದುಪಡಿ ಮಾಡ್ಬೇಕಂದ್ರೆ ಹದಿನೈದು ರೂಪಾಯಿ ದಂಡ
ಹದಿನೈದು ನೂರು ರೂಪಾಯಿ ದಂಡ
U S M S ಹೆಲ್ಪ್ಲೈನ್ದವ್ರಿಗೆ ಫೋನ್
ಕಟ್ಟಿರ್ತಾರೆ.
ಕಟ್ಟಬೇಕು.
ಹಚ್ಚಿದೆ.
ಅವನ್ನ ಸ್ಟೂಡೆಂಟ್ ಸರ್ ಎರಡು ನೂರ ಹನ್ನೊಂದು
ಹೆಲ್ಪ್ಲೈನಿಂದ ಅವ್ರಿಗೂ ಹೆಲ್ಪ್ಲೈನಿಂದ ಮಾತಾಡಿದ್ವಿ ಸರ್. ಇದು college circular ಪ್ರಕಾರ ಕಾಲೇಜಲ್ಲಿ ಸಂಬಂಧಪಟ್ಟಿದ್ದು.
U S M S helpline.
ಅಂದರೆ ಕಾಲೇಜಲ್ಲಿ ಪ್ರಿನ್ಸಿಪಲ್ಗರು ಅವ್ರು ಏನು ಆದೇಶ ಹೊರಡಿಸಿರ್ತಾರೆ, ಅವ್ರು ಅದರ ಮೇಲೆ ಪ್ರಿನ್ಸಿಪಲನ್ನು ವಿಚಾರಿಸಿ ಅಲ್ಲೇ ಬಗೆಹರಿಸ್ಬೇಕಂತೇಳಿ ಅವರು ರಾಣಿ ಚೆನ್ನಮ್ಮ ಬಹಳ.
ಸರ್ ಹೇಳಿದ್ದಾರೆ. ಸರಿ ಸರ್, ಮಾತಾಡಿ ಸರ್, ಈ ಸಮಸ್ಯೆನ ಬಗೆಹರಿಸ್ರಿ ಸರ್. ಈಗ ಎಷ್ಟೋ ಜನ ಸ್ಟೂಡೆಂಟ್ಸ್ ಇದ್ದಾರೆ.
ಸರ್, ಎರಡು ನೂರ ಹನ್ನೊಂದು ಸ್ಟೂಡೆಂಟ್ ಅದಾರ ಸರ್.
ಅವಾಗೇನು ಯು ಸಿ ಎಮ್ ಎಸ್ನಲ್ಲಿ ಏನು ಇದು ಮಾಡ್ತಾರೆ ಸರ್, ಅವಾಗ ಚಾಯ್ಸಿಂಗ್ ಮಾಡ್ಬೇಕಾದ್ರೆ ಎರಡು ಸಬ್ಜೆಕ್ಟ್ ಮಾಡ್ಬೇಕು ಸರ್. ಬಟ್ ಅವಾಗ ಆಪ್ಷನ್ ಬರೋದು ಒಂದು ಸಬ್ಜೆಕ್ಟ್ ಬಂದದ್ರಿ. ಹಾಗಾಗಿ ಸುಮಾರು ಎರಡು ನೂರಕ್ಕಿಂತ ಹೆಚ್ಚು ಜನ ಸ್ಟೂಡೆಂಟ್ಸು ಒಂದೇ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಯಾರ. ಬಟ್ ಇಲ್ಲಿ ತನಕ ಏನೂ ಹೇಳಿಲ್ಲ. ಬಟ್ ಈಗ ಸರ್ಕ್ಯುಲರ್ ಹೊರಡ್ಸಾರ್ರಿ, ಯಾರು ಎರಡು ಸಬ್ಜೆಕ್ಟನ್ನು ಆಯ್ಕೆ ಮಾಡಿಲ್ಲಲ್ಲ ಅವರು ಹದಿನೈದು ನೂರು ರೂಪಾಯಿ ದಂಡ ಕಟ್ಟಬೇಕು ಮತ್ತು ಅದನ್ನು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂತ ಹೇಳ್ರಿ ಸರ್. ಇದು ಸರ್ ಅವ್ರ ಗಮನಕ್ಕೆ ಅವಾಗೆ ತೊಗೊಂಬರ್ಬೇಕಾಗಿತ್ತು ಸರ್, ತೊಗೊಂಬಂದಿಲ್ಲ ಸರ್. ಈಗ ಸಡನ್ನಾಗಿ ಸ್ಟೂಡೆಂಟ್ಸಿಗೆ ಹದಿನೈದು ನೂರು ಅಂದ್ರೆ ಹೊರೆ ಆಗ್ತದೆ ಸರ್. ಎಷ್ಟೋ ಜನ ಮಕ್ಳು ಇಲ್ಲಿ ಕೆಲಸ ಮಾಡ್ಕೊಂಬಂದು ಕಾಲೇಜ್ ಕಲಿತಾರೆ. ಸೊ ಈ ಕೂಡಲೇ ಇದನ್ನು ಕೈ ಬಿಟ್ಟು ಅದನ್ನೇನು ರಿಜಿಸ್ಟ್ರೇಷನ್ ಮಾಡೋದದ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾವು ಒತ್ತಾಯಿಸ್ತೀವಿ ಸರ್.
ಪ್ರಿನ್ಸಿಪಾಲ್ ಕೊಟ್ರಿ ಇಲ್ಲ?
ಹಾಂ ಸರ್, ಕೊಡ್ತೀವಿ ಸರ್. ಅದು ಬಗೆಹರಿಸಿ ವಿದ್ಯಾರ್ಥಿಗಳಿಂದ ಹದಿನೈದು ನೂರು ರೂಪಾಯಿ ಶುಲ್ಕ ಭರಿಸಿಕೊಳ್ಳುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು. ವಿದ್ಯಾರ್ಥಿಗಳನ್ನು ಸಂಕಷ್ಟಕ್ಕೆ ದೂಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಬಗೆಹರಿಸಿ. ವಿದ್ಯಾರ್ಥಿಗಳಿಂದ ಹದಿನೈದು ನೂರು ರೂಪಾಯಿ ಶುಲ್ಕ ಭರಿಸಿಕೊಳ್ಳುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು. ವಿದ್ಯಾರ್ಥಿಗಳನ್ನು ಸಂಕಷ್ಟಕ್ಕೆ ದೂಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ.
A I D S O All India Democratic Students Organisation ನೇತೃತ್ವದಲ್ಲಿ ಸೊ ಇವತ್ತು ಬಿಜಾಪುರದಲ್ಲೇ ನವಬಾಗ್ ಡಿಗ್ರಿ ಕಾಲೇಜ್ ಅದ. ಆ ಕಾಲೇಜಲ್ಲಿ ಸುಮಾರು ಎರಡು ಎರಡುನೂರಕ್ಕಿಂತಲೂ ಹೆಚ್ಚು ಜನ ವಿದ್ಯಾರ್ಥಿಗಳದ್ದು ಪ್ರಾಬ್ಲಮ್ ಆಗ್ಯದ. ಏನಂತಂದರೆ, ಅಡ್ಮಿಷನ್ ಮಾಡುವಾಗ ಯು ಸಿ ಎಮ್ ಎಸ್ ಪೋರ್ಟಲ್ದಿಂದ ಇವರು ಅಡ್ಮಿಷನ್ ಮಾಡಿ ಫೀಸ್ ತುಂಬ್ತಾರೆ. ಸೊ ಅಲ್ಲಿ ಇವ್ರು ಫೀ ಅಡ್ಮಿಷನ್ ಮಾಡಿ ಫೀಸ್ ತುಂಬೋ ಟೈಮಲ್ಲಿ ಎರಡು ಸಬ್ಜೆಕ್ಟನ್ನು ಆಯ್ಕೆ ಮಾಡಬೇಕು. ಅಲ್ಲಿ ಆಪ್ಷನ್ ತೋರ್ಸೋದೇ ಒಂದೇ ತೋರ್ಸೋದು. ಅದಕ್ಕೆ ವಿದ್ಯಾರ್ಥಿಗಳು ಒಂದೇ ಸಬ್ಜೆಕ್ಟನ್ನು ಆಯ್ಕೆ ಮಾಡಿದ್ದಾರೆ. ಬಟ್ ಇಷ್ಟು ದಿನ ಏನೂ ಇರ್ಲಾರ್ದೆ ಈಗ ಸರ್ಕ್ಯುಲರ್ ಕಳಿಸಿದ್ದಾರೆ, ಯಾರು ಎರಡು ಸಬ್ಜೆಕ್ಟನ್ನು ಆಯ್ಕೆ ಮಾಡಿಲ್ಲ ಅವರು ಹದಿನೈದು ನೂರು ರೂಪಾಯಿ ದಂಡ ಕಟ್ಟಬೇಕು ಅಂತ ಹೇಳಿ, ದಂಡ ಕಟ್ಟಿ ಅದನ್ನು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿ. ಸೊ ಇದನ್ನ ಈ ಕೂಡಲೇ ಕೈ ಬಿಡಬೇಕು ಅಂತ ಹೇಳಿ ನಾವು ಈ ಪ್ರತಿಭಟನೆ ಮೂಲಕ ಒತ್ತಾಯಿಸ್ತಾ ಇದ್ದೀವಿ.
ಎರಡು ಸಬ್ಜೆಕ್ಟ್ ಯಾವ್ರಿ?
ಸೊ ಅವ್ರ ಚಾಯ್ಸಿಂಗ್ ಇರ್ತದೆ ಸರ್, ಚಾಯ್ಸಿಂಗ್ ಸರ್ ಅವ್ರದ್ದು ಸ್ಟೂಡೆಂಟ್ಸ್ದು.
ನಮ್ಮ ಆಯ್ಕೆ ಸಬ್ಜೆಕ್ಟ್ ಇರ್ತಾವೆ. ಬಿ ಎದವ್ರದ್ದು ಹಿಸ್ಟ್ರಿ, ಪೊಲಿಟಿಕಲ್ ಮೇಜರ್ ಇರ್ತಾವೆ ರೀ.
ಸೊ ನನ್ನ ಹೆಸರು ಕಾವೇರಿ, A I D S district secretary.
ಈಗ ನಾವು ಸರ್ಕಾರಿ ಕಾ ಪ್ರಥಮ ದರ್ಜೆ ಕಾಲೇಜ್ ವಿಜಯಪುರದಿಂದ ಬಂದೇವ್ರಿ. ನಮ್ಮ ರಾಣಿ ಚ- ನಮ್ದು ಯೂನಿವರ್ಸಿಟಿ ಬಂದು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ. ನಮ್ಮದು ರಿಜಿಸ್ಟ್ರೇಷನ್ ಮಾಡುವ ಹೊತ್ನ್ಯಾಗ ನಮಗೆ ಯು ಎಸ್ ಎಮ್ ಎಸ್ನಾಗ ಎರಡು ಸಬ್ಜೆಕ್ಟ್ ಚಾಯ್ಸ್ ಮಾಡೋದು ಬಂದಿತ್ತು. ನಾವು ಎರಡು ಸಬ್ಜೆಕ್ಟ್ ಚಾಯ್ಸ್ ಮಾಡೇವಿ. ಚಾಯ್ಸ್ ಮಾಡಿದ ಮೇಲೆ ಅದು ಸಬ್ಮಿಟ್ ಆಗಬೇಕು ಯೂನಿವರ್ಸಿಟಿಗೆ. ಈಗ ನಾವು ಅಲ್ಲಿ ಬ- ಅದಕ್ಕೆ ಪ್ರೂಫ್ ಐತೆ. ನಾವು ಸಬ್ಮಿಟ್ ಮಾಡಿದಕ್ಕೆ ಇಲ್ಲಿ ಸಬ್ಜೆಕ್ಟ್ ಯಾವ್ಯಾವ ಸ ಇದು ಮಾಡೀವಿ ಅನ್ನೋದಕ್ಕೆ ಇಲ್ಲಿ ಇದ್ರಾಗ ಸಬ್ಜೆಕ್ಟ್ ಬಂದವು, ಎರಡು ಸಬ್ಜೆಕ್ಟ್ ಇದ್ರಾಗ ಬಂದವು ಸಬ್ಜೆಕ್ಟ್. ಆದ್ರೆ ಈಗೇನು ಹೇಳಕತ್ತಾರ, ಎರಡು ಸಬ್ಜೆಕ್ಟ್ ನೀವು ರಿಜಿಸ್ಟರ್ ಮಾಡಿಲ್ಲ, ಒಂದೇ ಸಬ್ಜೆಕ್ಟ್ ನೀವು ರಿಜಿಸ್ಟರ್ ಮಾಡಿರಿ, ಆದ್ರಿಂದ ನೀವು ಹದಿನೈದು ನೂರು ರೂಪಾಯಿ ದಂಡ ಕಟ್ಟತ್ ಹೇಳತ್ತಾರ. ಹದಿನೈದು ನೂರು ರೂಪಾಯಿ ಅನ್ನೋದು ನಮಗೆ ಭಾಳ ಆಗತ್ತೆ. ನಾವು ಬರೋದು ಸ್ಟೂಡೆಂಟ್ಗಳು. ಅಷ್ಟು ನಾವು ಹದಿನೈದು ನೂರು ರೂಪಾಯಿ ತರಬೇಕಂದ್ರೆ ನಾವು ಕೆಲ್ಸಕ್ಕೆ ಹೋಗ್ಬೇಕು. ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಮೂರು ದಿನ ಕಾಲೇಜ್ ಬಿಡ್ಬೇಕು. ನಮ್ದು ಸ್ಟಡಿ ಹಾಳಾಗತ್ತೆ. ಸ್ಟಡಿ ಹಾಳಾಗೋದಲ್ದೆ ಮತ್ತು ಹದಿನೈದು ನೂರು ರೂಪಾಯಿ ತರಕ್ಕೆ ನಮ್ಮಿಂದ ಆಗೋದಿಲ್ಲ. ಈಗ ಎಲ್ಲ ದಂಡ ವಿದ್ಯಾರ್ಥಿಗಳ ಮ್ಯಾಗ ಹೊರಿಸಿದ್ರೆ ವಿದ್ಯಾರ್ಥಿಗಳು ಅನ್ನೋದು ಮ್, ವಿದ್ಯಾರ್ಥಿಗೆ ತರಕ್ಕೆ ಅಷ್ಟು ಆಗೋದಿಲ್ಲ. ಆದ್ರಿಂದ ಇದು ದಂಡನ ಕ್ಯಾನ್ಸಲ್ ಮಾಡಬೇಕು. ಇದರಿಂದ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ. ನಾವು ಈ ಪ್ರತಿಭಟನೆ ಮುಖ್ಯ ಕಾರಣನೇ ನಮ್ಮ ದಂಡವನ್ನು ರದ್ದು ಮಾಡಬೇಕು. ಆದ್ರಿಂದ ಆ ರದ್ದು ಮಾಡಿದರೆ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ.
ಎಷ್ಟು? ಹದಿನೈದು ರೂಪಾಯಿ ದಂಡ.
ಹದಿನೈದು ನೂರು ರೂಪಾಯಿ ದಂಡ ಹೇಳತ್ತಾರೆ ಸರ್.
ರಿಜಿಸ್ಟ್ರೇಷನ್ ಹೊಳ್ಳಿ ಮಾಡತ್ತೆ.
ಹಾಂ, ಹೊಳ್ಳಿ ಮಾಡ್ಬೇಕತ್ರಿ. ಕಾಲೇಜ್ ಫೀ ಇರೋದೇ ಮೂರುವರೆ ಸಾವಿರ ರೂಪಾಯಿ ಅದ. ಇದು ದಂಡ ಹದಿನೈದು ನೂರು ರೂಪಾಯಿ ಒಂದು. ಆಮೇಲೆ ಎಕ್ಸಾಮ್ ಫೀ ಇರೋದು ಸಾವಿರ ರೂಪಾಯಿ ಅದ. ಈ ದಂಡ ಅಂತೇಳಿ ಹಿಂಗೆ ಹದಿನೈದು ನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ ಮಾಡಿದ್ರೆ ನಾವು ಎಲ್ಲಿಂದ ತರಬೇಕು ಅಷ್ಟು ಅಮೌಂಟ್? ಅದು ನಮಗೆ ಪ್ರಾಬ್ಲಮ್ ಆಗತ್ತಿದ್ದು ಮೇನ್ ರೀಸನ್.
ಬೇಡಿಕೆ ಏನದ?
ನಮ್ಮ ಬೇಡಿಕೆ ಏನು ಅನ್ನೋದು, ಈ ದಂಡ ಅನ್ನೋದು ಕ್ಯಾನ್ಸಲ್ ಮಾಡಿರಿ. ಅಪ್ಪಿತಪ್ಪಿ ಮಾಡಿದ್ರು ಅಷ್ಟು ವಿದ್ಯಾರ್ಥಿಗಳಿಗೆ ಎಷ್ಟು ಕಟ್ಟಕ್ಕಾಗತ್ತೆ? ನೂರು, ನೂರೈವತ್ತು ರೂಪಾಯಿ ಅಷ್ಟಾದ್ರೆ ವಿದ್ಯಾರ್ಥಿಗಳು ದಂಡ ಕಟ್ಬೋದು. ಹದಿನೈದು ನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ ಅಂದ್ರೆ ಆಗೋದಿಲ್ಲ. ಮೇನ್ ಇನ್ನೂ ಒಂದು ಕೇಳ್ಕೊಳ್ಳೋದು, ನೂರೈವತ್ತು ರೂಪಾಯಿ ದಂಡಕ್ಕಿಂತ ಪೂರಾ ರದ್ದು ಮಾಡಿದರೆ ಒಳ್ಳೆಯದು ವಿದ್ಯಾರ್ಥಿಗಳಿಗೆ.
ನಿಮ್ಮ ಹೆಸರು?
ಅಭಿಷೇಕ್.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।